ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶೀಲಾ ಅಂತ. ಈ ಗೌರಿ ಕಲ್ಯಾಣ ಅನ್ನೋ ಧಾರಾವಾಹಿನಲ್ಲಿ ನಾನು ಸರಿತಾ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನನಗಿರೋದು ಒಬ್ಬನೇ ಮಗ, ವಿವೇಕ್ ಚಕ್ರವರ್ತಿ ಅಂತ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ನಾನು ಒಂದು ದೊಡ್ಡ ಫ್ಯಾಮಿಲಿನಲ್ಲಿ ಹಿರಿ ಸೊಸೆ, ತುಂಬ ಜವಾಬ್ದಾರಿ ಇರುವಂಥವಳು. ಅತ್ತೆ, ಮಾವ, ಮೈದ್ನ ಪ್ರತಿಯೊಬ್ಬರೂ ತುಂಬ ಪ್ರೀತಿಯಿಂದ ನೋಡ್ಕೋತೀನಿ. ಈಗ ಸದ್ಯಕ್ಕೆ ನನಗಿರೋವಂಥ ದೊಡ್ಡ ಕನಸು ಅಂದರೆ ನನ್ನ ಮಗನ ಮದುವೆ. ಸೊ ನನ್ನ ಮಗನ ಮದುವೆದೇ ನನಗೆ ದೊಡ್ಡ ಕನಸು. ನನ್ನ ಮಗನ ಮದುವೆನ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಮತ್ತು ನನಗೆ ಸೊಸೆಯಾಗಿ ಬರೋಳು ಹೀಗೆ ಇರಬೇಕು ಅಂತ ನಾನು 1000 ಕನಸುಗಳನ್ನ ಕಟ್ಕೊಂಡಿದ್ದೀನಿ. ನನ್ನ ಮಗನ ಸೊಸೆ, ನನ್ನ ಮಗನ ಹೆಂಡತಿ ಹೇಗಪ್ಪ ಇರಬೇಕು ಅಂದರೆ, ಅವರು ಸಹ ದೊಡ್ಡ ಫ್ಯಾಮಿಲಿಯಿಂದ ಬಂದಿರಬೇಕು, ರಿಚ್ ಆಗಿರಬೇಕು ನಮ್ಮ ಥರನೇ. ಆಮೇಲೆ ಅದ್ರ ಜೊತೆಗೆ ಒಳ್ಳೆ ಸಂಪ್ರದಾಯ ಇರಬೇಕು. ಯಾಕೆ ರಿಚ್ ಫ್ಯಾಮಿಲಿಯಿಂದ ಬರಬೇಕು ಅಂತ ನಾನು ಹೇಳ್ತಿದ್ದೀನಿ ಅಂದರೆ, ಹಾಗಂತ ಬಡವ್ರ ವಿರೋಧಿ ನಾನಲ್ಲ. ಈಗ ಬಡವ್ರಿಗೆ ಸಡನ್ನಾಗಿ ಶ್ರೀಮಂತಿಗೆ ಕೊಟ್ಟರೆ ಅದನ್ನು ಅನುಭವಿಸೋದಕ್ಕೂ ಬರಲ್ಲ. ಈಗ ಬಡವರಿಗೆ ಜಾಸ್ತಿ ದುಡ್ಡು ಕೊಟ್ಟರೆ ಅದನ್ನು ಹೇಗೆ ಖರ್ಚು ಮಾಡಬೇಕು ಅನ್ನೋ ಜ್ಞಾನ ಇರಲ್ಲ. ಅದೇ ಥರ ಶ್ರೀಮಂತರ ಮನೆಯಿಂದ ಬಂದರೆ ಹೇಗೆ ಹ್ಯಾಂಡಲ್ ಮಾಡಬೇಕು ನಮ್ಮ ಫ್ಯಾಮಿಲಿನ ಅನ್ನೋದು ಗೊತ್ತಿರುತ್ತೆ ಅನ್ನೋ ಕಾರಣಕ್ಕೆ ಶ್ರೀಮಂತರ ಮನೆ ಸೊಸೆನೇ, ಹೆಣ್ಮಗಳೇ ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕು ಅನ್ನೋದು ನನ್ನ ಕನಸು. ನೋಡೋಣ ನನ್ನ ಕನಸು ಎಷ್ಟು ಮಟ್ಟಿಗೆ ಈಡೇರುತ್ತೆ ಅಂತ. ಹಾಗೆ ನಾನು ಇಲ್ಲಿ ಕಲರ್ಸ್ ಕನ್ನಡಗೆ ಹಾಗೂ ರಾಮ್ಜಿ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ETV Kannada ಇದ್ದಾಗಿಂದನೂ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತುಂಬ ವರ್ಷ ನಾನು ಬಣ್ಣ ಹಚ್ಚಿರಲಿಲ್ಲ. ಆಗ ನನಗೆ ಕರೆದು ಕೆಲಸ ಕೊಟ್ಟಿದ್ದೆ ಮತ್ತೆ ಕಲರ್ಸ್ ಕನ್ನಡ. ನಾನು 8 ವರ್ಷದ ನಂತರ ಕಮ್ ಬ್ಯಾಕ್ ಮಾಡೋದಕ್ಕೆ ಕಲರ್ಸ್ ಕನ್ನಡ ನಂಗೆ ತುಂಬ ಹೆಲ್ಪ್ ಮಾಡಿದೆ. Thank you so much. ಹಾಗೆ ರಾಮ್ಜಿ ಸರು ಇಂಥ ಒಂದು ದೊಡ್ಡ ಜವಾಬ್ದಾರಿನ ಸರಿತಾ ಅನ್ನೋ ಕ್ಯಾರೆಕ್ಟರ್ ಮೂಲಕ ನನಗೆ ಕೊಟ್ಟಿದ್ದಾರೆ. ನಾನು ಅವ್ರ ನಂಬಿಕೆನ ಉಳಿಸ್ಕೋತೀನಿ. Thank you so much sir. Thank you ಎಲ್ರಿಗೂ.
Thank you. ಚಂಚಲ ಅವರೇ, ನೀವು ಮಾತಾಡಿ.
A very good morning to everyone. ನನ್ನ ಹೆಸರು ಸಾಯಿ ಜ್ಯೋತಿ ಅಂತ. ಈ ಒಂದು ಪ್ರಾಜೆಕ್ಟಲ್ಲಿ ನಾನು ಚಂಚಲ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೀನಿ. ಒಂದು ಸಣ್ಣದಾಗಿ ಬ್ರೀಫಿಂಗ್ ಕೊಡಬೇಕು ಅಂದರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ, ನಾನು ಒಂದು ಖಳನಾಯಕಿಯಾಗಿ ಈ ಒಂದು ಪಾತ್ರನ ನಿಭಾಯಿಸ್ತಾ ಇದ್ದೀನಿ. ಈ ಪಾತ್ರಕ್ಕೆ ಪವರ್, ಅಥಾರಿಟಿ ಅನ್ನೋದು ತುಂಬ ಆಸೆ ಇದೆ. ಆ್ಯಂಡ್ ದೀನಬಂಧು ಫ್ಯಾಮಿಲಿಯ ಏಕೈಕ ಮಗಳಾಗಿ ಈ ಎಲ್ಲ ಒಂದು ಪವರ್ನ ನಾನು ನನ್ನ ಒಂದು ಕಂಟ್ರೋಲಿಗೆ ತಗೊಬೇಕು ಅನ್ನುವಂಥ ತುಂಬ ಒಂದು ಆಸೆ ಇದೆ. ಆ್ಯಂಡ್ ಪ್ಲಸ್ ನನ್ನ ಮಗನಾದ ಅನಿಕೇತ್ನ ವಿವೇಕ್ ಜಾಗದಲ್ಲಿ ಕೂರಿಸ್ಬೇಕು ಅಂತ ಅನ್ನೋದು ಒಂದು ಏಕೈಕ ಗೋಲ್ ಆಗಿದೆ. And so this character is basically a negative character that I am playing. And ಒಂದು ತಾಯಾಗಿ ಮಗ ಈ ಒಂದು ನಂಬರ್ 1 ಸ್ಥಾನಕ್ಕೆ ಬರಬೇಕು ಅಂತ ಅನ್ನೋದು ತಪ್ಪಲ್ಲ ಅನ್ನೋದು ನನ್ನ ಅನಿಸಿಕೆ. And going with that instincts. And thank you all who have come here.
Thank you.
ನಮ್ಮ ಅಮ್ಮಂಗೆ ನಾವು ಮೂರು ಜನ ಹೆಣ್ಮಕ್ಳು. ಸೊ ಅವ್ರಿಗೆ ನಾವು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗಬೇಕು ಅನ್ನೋದು ಆಸೆ. ಅದು ನನಗೆ ಅವ್ನ ಗುಣ ಚೆನ್ನಾಗಿರ್ಬೇಕು, ಅವ್ನ ಮನಸ್ಸು ಚೆನ್ನಾಗಿರ್ಬೇಕು, ದುಡ್ಡೇ ಎಲ್ಲ ಅಲ್ಲ ಅಂತ ನನ್ನ ಅನಿಸಿಕೆ. ಸೊ ಅಮ್ಮಂಗೆ ಕನ್ವಿನ್ಸ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಅದೇನಾಗುತ್ತೆ ಅಂತ ನೀವು ಸೀರಿಯಲ್ ಮೂಲಕನೇ ನೋಡಬೇಕು. ಸೊ ಇದು ನನ್ನ ಪರಿಚಯ.
ಹೇಳಿ, ನಿಮ್ಮ ಪಾತ್ರದ ಬಗ್ಗೆ, ಪಾತ್ರದ ವಿಶೇಷತೆ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶರತ್ ಅಂತ. ಗೌರಿ ಕಲ್ಯಾಣ ಅಲ್ಲಿ ನಾನು ವಿವೇಕ್ ಚಕ್ರವರ್ತಿ ಅಂತ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ನನ್ನ ಕ್ಯಾರೆಕ್ಟರ್ ಬಂದು ತಾತ ಒಂದು ಸಾಮ್ರಾಜ್ಯ ಕಟ್ಟಿದ್ದಾರೆ. ಅದನ್ನ ಅವರೊಂದಷ್ಟು ತುಂಬಾ ದೊಡ್ಡದಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಶ್ರದ್ಧೆ ಭಕ್ತಿಯಿಂದ ಅದನ್ನ ನಾನು ನಡ್ಸ್ಕೊಂಡು ಹೋಗ್ಬೇಕು ಅಂತ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಅಪ್ಪನೂ ಅಷ್ಟೇ, ನನ್ನ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ. ಅಮ್ಮ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಡ್ ಅವರು ಮದ್ವೆ ಮಾಡಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ನನಗೆ ಇಷ್ಟ ಇಲ್ಲ. ಅಂದ್ರೆ ಈಗಲೇ ಆ ಜವಾಬ್ದಾರಿ ತಗೊಳಕ್ ಇಷ್ಟ ಇಲ್ಲ. ಅದ್ ಏನಕ್ಕೆ ಜವಾಬ್ದಾರಿ ತಗೊಳಕ್ ಇಷ್ಟ ಇಲ್ಲ ಅಂತ ನೀವೆಲ್ಲರೂ 27ನೇ ತಾರೀಕಿಂದ ರಾತ್ರಿ 8 ಗಂಟೆಗೆ ಮಿಸ್ ಮಾಡದೆ ನೋಡ್ಬೇಕು.
ಕಾಂತಲಕ್ಷ್ಮಿ ಅವರೇ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ ಅಂತ. ಗೌರಿ ಕಲ್ಯಾಣ ಧಾರಾವಾಹಿಯಲ್ಲಿ ನಾನು ಕಾಂತಲಕ್ಷ್ಮಿ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಮತ್ತೆ ಚಾನಲ್ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ಕಾಂತಲಕ್ಷ್ಮಿ ಅನ್ನೋ ಪಾತ್ರ ಈ ಹಿಂದೆ ನನ್ನ ಕೆರಿಯರಲ್ಲಿ ನಾನು ಮಾಡದೇ ಇರುವಂಥ ಪಾತ್ರ, ತುಂಬ ವಿಭಿನ್ನವಾದ ಪಾತ್ರ ಆ್ಯಂಡ್ ತುಂಬ ವೇರಿಯೇಷನ್ಸ್ ಇರುವಂಥ ಪಾತ್ರ. ಸೊ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರನ ನನಗೆ ಕೊಟ್ಟಿದ್ದಕ್ಕೆ ನಾನು ತುಂಬ thanks ಹೇಳ್ತೀನಿ. ಆ್ಯಂಡ್ ನೀವು ಪ್ರೋಮೋ ನೋಡಿದ್ರಿ, ನನಗೆ 3 ಜನ ಹೆಣ್ಮಕ್ಳು, 3 ಜನ ಹೆಣ್ಮಕ್ಳು ಒಂದು ಶ್ರೀಮಂತರ ಮನೆಗೆ ಸೊಸೆಯಾಗಿ ಕಳಿಸ್ಬೇಕು ಅನ್ನೋದೇ ನನ್ನ ಪಾತ್ರದ ಉದ್ದೇಶ. ಆ ನಿಟ್ಟಿನಲ್ಲೇ ಈ ಪಾತ್ರ ಪ್ರಯಾಣ ಮಾಡ್ತಾ ಇರತ್ತೆ. ಅಫ್ಕೋರ್ಸ್ ನನ್ನ ಗಂಡ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಾರೆ, ನನ್ನ ಎರಡನೇ ಮಗಳು ಮತ್ತೆ ನನ್ನ ಕೊನೆ ಮಗಳು ಇದು ಇಷ್ಟಪಡೋದಿಲ್ಲ. ಬಟ್ ಅವ್ರು ಇಷ್ಟ ಇಲ್ದಿದ್ರು ನನ್ನ ಹಠನ ನಾನು ಮುಂದುವರ್ಸ್ಕೊಂಡು ಹೇಗೆ ನಾನು ಅದರಲ್ಲಿ ಜಯ ಗಳಿಸ್ತೀನಿ ಅನ್ನೋದೇ ನನ್ನ ಪಾತ್ರದ ಸಾರಾಂಶ.
ಶಾಂತವೀರಣ್ಣ ಅವರೇ, ನೀವು.
ನಮಸ್ಕಾರ. ನನ್ನ ಹೆಸರು ಅಶೋಕ್ ಕುಮಾರ್, ಜಂಬೆ ಅಶೋಕ್ ಅಂತ ಗುರುತಿಸ್ತಾರೆ. ಈ ಧಾರಾವಾಹಿನಲ್ಲಿ ನಾನು ಶಾಂತ ವೀರಣ್ಣ ಅನ್ನೋ ಪಾತ್ರ ಮಾಡ್ತಾ ಇದ್ದೀನಿ. ಇವನ್ ವೀರಣ್ಣ ಬಹಳ ಸಾದಾ ಸೀದಾ ಮನುಷ್ಯ. ಅನುಕೂಲಕ್ಕಿಂತ ಆದರ್ಶನೇ ಮುಖ್ಯ ಅಂತ ಬದುಕಿರುವಂಥವನು. ಮುದ್ದಾದ ಮೂರು ಜನ ಹೆಣ್ಮಕ್ಳು, ಹೆಂಡತಿ ಸಹ ಒಳ್ಳೆಯವಳೆ. ಆದರೆ ಅವಳ ಜೀವನದಲ್ಲಿ ನಡೆದಂಥ ಒಂದು ಘಟನೆಯಿಂದ ಈ ಥರ ನಿರ್ಧಾರ ತಗೊಂಡು ನನ್ನ ಮೂರು ಜನ ಹೆಣ್ಮಕ್ಳನ್ನ ಏನಾದರೂ ಆಗಲಿ, ಅದು ಸುಳ್ಳು ಹೇಳ್ತೀನೋ, ಕಳ್ತನ ಮಾಡ್ತೀನೋ, ಏನು ಮಾಡ್ತೀನೋ, ಇವರನ್ನ ಶ್ರೀಮಂತರ ಮನೆಗೆ ಸೊಸೆಯಂದಿರನ್ನ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ. ಸೊ ಅವಳ ನನ್ನ ನಡುವೆ ಈ ಕಾರಣಕ್ಕೆ ಸಾಕಷ್ಟು ಚರ್ಚೆಗಳಾಗ್ತಾ ಇರುತ್ತೆ. ಅವಳು ತಪ್ಪು ಮಾಡಿದಾಗ ತಿದ್ದೋ ಪ್ರಯತ್ನ ಮಾಡ್ತೀನಿ. ಲಕ್ಕಿಲಿ ನನ್ನ ಇಬ್ಬರು ಹೆಣ್ಮಕ್ಳು ನನ್ನ ಜೊತೆ ಇದ್ದಾರೆ.
ದೊಡ್ಡ ಮಗಳನ್ನ ಹೇಗೋ ಕನ್ವಿನ್ಸ್ ಮಾಡಿ ಬುಟ್ಟಿಗೆ ಹಾಕೊಂಡ್ಬಿಟ್ಟಿದ್ದಾಳೆ. ಅವಳು ನನ್ನ ಮಾತು ಕೇಳ್ತಾ ಇಲ್ಲ. ಅಮ್ಮ ಮಗಳು ಒಂದಾಗ್ಬಿಟ್ಟಿದ್ದಾರೆ. ಈ ಒಂದು ಧಾರಾವಾಹಿನಲ್ಲಿ ಭಾಗವಹಿಸೋದಕ್ಕೆ ತುಂಬ ಖುಷಿಯಾಗುತ್ತೆ. ರಾಮ್ಜಿ ಅವರು ಒಂಥರ ನಮ್ಮ ಟೆಲಿವಿಷನ್ನಲ್ಲೇ ಒಂಥರ ಕಿಂಗ್ ಪ್ರೊಡ್ಯೂಸರ್ ಇದ್ದಾಗೆ. ಅವರ ಒಂದು ಪ್ರಾಜೆಕ್ಟ್ನಲ್ಲಿ ಇದು ನನ್ನ ಎರಡನೇ ಪ್ರಾಜೆಕ್ಟು ಮಾಡ್ತಾ ಇರೋದು. ಒಳ್ಳೆ ಟೀಮು, ಹೊಸ ಟೀಮು, ತುಂಬ ಜನ ಗೊತ್ತಿರೋವಂಥರಿದ್ದಾರೆ, ತುಂಬ ಜನ ಯಂಗ್ಸ್ಟರ್ಸ್ಗಳಿದ್ದಾರೆ. ಇವ್ರ ಜೊತೆ ಕೆಲಸ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Thank you so much. ದಯವಿಟ್ಟು ನೋಡಿ, ಆಶೀರ್ವದಿಸಿ.
ಅಮ್ಮ ಏನು ಹೇಳ್ತಾರೋ ಅದನ್ನೇ ನಾನು ಮಾಡೋದು. ಅಮ್ಮನ ಮಾತು ಮೀರಲ್ಲ. ನನಗೆ ದುಡ್ಡು ಅನ್ನೋದು ಸ್ವಲ್ಪ ಜಾಸ್ತಿನೇ ಆಸೆ ಇದೆ, because ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು. ಆ್ಯಂಡ್ ಇವತ್ತು ನಾವು ಕೆಲಸ ಮಾಡ್ತಿದ್ದೀವಿ ಅಂದರೆ it's all because of money. And ನಾನು ಚೆನ್ನಾಗಿರಬೇಕು. ಅಪ್ಪನ ಮನೇಲಿ ಕಷ್ಟಪಟ್ಟ ಹಾಗೆ ಗಂಡನ ಮನೇಲಿ ನಾನು ಕಷ್ಟಪಡಬಾರ್ದು. ರಾಣಿ ಥರ ಇರಬೇಕು ನಾನು, ಆ ಥರ ಪಾತ್ರ. ಆ್ಯಂಡ್ ಸೆಲ್ಫಿಶ್ ಅಂತ ಅನ್ಕೊಂತಾರೇನೋ ಕೆಲವು ಜನ, ಬಟ್ ನಾನು ನನ್ನಿಷ್ಟ ನನಗಿಷ್ಟ ಆಗಿದ್ದನ್ನು ಪಡ್ಕೊಳ್ಳೋದಕ್ಕೆ ಒಂದಷ್ಟು ಎಫರ್ಟ್ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ಸೆಲ್ಫಿಶ್ ಅನ್ನಲ್ಲ, ಅದನ್ನು ಸೆಲ್ಫ್ ಲವ್ ಅಂತೀನಿ. ಸೊ ಯಾ, ಇಷ್ಟೇ ನನ್ನ ಪಾತ್ರ. And Ramji sir, thank you so much, thank you so much Colors Kannada. ಈ ಕಲರ್ಸ್ ಕನ್ನಡಲ್ಲಿ ಇದು ನನ್ನ ಮೂರನೇ ಪ್ರಾಜೆಕ್ಟ್. ರಾಮ್ಜಿ ಸರ್ ಪ್ರೊಡಕ್ಷನ್ ಇದು ನನ್ನ ಸೆಕೆಂಡ್ ಪ್ರಾಜೆಕ್ಟ್. ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ 27th 8 o'clock ಬರ್ತಾ ಇದ್ದೀವಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮೆಲ್ಲರೂ. Thank you so much.
ಆಗ್ತಿರಲ್ಲ. ಅಕ್ಕ ಜೊತೆ ತುಂಬ ಕ್ಲೋಸ್, ಗೌರಿ ಜೊತೆ ತುಂಬ ಕ್ಲೋಸ್ ಇರ್ತಾಳೆ. ನಾನು ಸ್ಟ್ರೇಟ್ ಫಾರ್ವರ್ಡ್ ಆಗಿರೋದ್ರಿಂದ ನಾನು ಸರಿ ದಾರಿಯಲ್ಲಿ ಹೋಗಬೇಕು ಅಂತ ಯಾವಾಗ್ಲೂ ಅಮ್ಮನ ಹತ್ರ ಮಾತಾಡ್ತಿರ್ತೀನಿ, ಅಮ್ಮನ ಹತ್ರ ಬುದ್ಧಿ ಹೇಳ್ತಿರ್ತೀನಿ. ಬಟ್ ಅವ್ರು ನನ್ನ ಅಗೇನ್ಸ್ಟಾಗೇ ಇರ್ತಾರೆ. ಅವ್ರಿಗೇನು ಅನ್ಸುತ್ತೆ ಅದೇ ದಾರಿಲೇ ಹೋಗ್ತಿರ್ತಾರೆ. ಸೊ ಓವರ್ ಆಲ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದು ಸ್ವಲ್ಪ ಟಾಮ್ ಬಾಯ್ ಕ್ಯಾರೆಕ್ಟರ್. ಮತ್ತು this is my character. Thank you.
Thank you.